ಇಡೀ ಜಗತ್ತು ಇವ್ರು ಕೊಟ್ಟಂತ ಈ ಎಕನಾಮಿಕ್ಸ್ ಅನ್ನು ಒಪ್ಪಿಕೊಳ್ತು. ಈ ವೆಸ್ಟರ್ನ್ ಸ್ಕಾಲರ್ಸ್ಗಳು ಯಾವುದನ್ನ ತಿದ್ದಿ ತೀಡಿದ್ರೋ ಆ ಎಕನಾಮಿಕ್ಸ್ ಅನ್ನು ಒಪ್ಪಿಕೊಳ್ತು. ಪರಿಣಾಮ, ಜಗತ್ತು ಪ್ರತಿ ದಶಕಕ್ಕೆ ಒಮ್ಮೆ ರಿಸೆಷನ್ನಿಗೆ ಹೋಗುತ್ತೆ, ಒದ್ದಾಡುತ್ತೆ, ಅನೇಕ ರಾಷ್ಟ್ರ ರಾಷ್ಟ್ರಗಳು ಉದ್ಧ್ವಸ್ತಗೊಳ್ಳುತ್ತೆ. ನಮ್ಮ ಪಕ್ಕದಲ್ಲಿರುವಂಥ ಶ್ರೀಲಂಕಾದ ಕೈಯನ್ನ ಭಾರತದಂತಹ ಕೆಲವು ರಾಷ್ಟ್ರಗಳು ಹಿಡಿಲಿಲ್ಲ ಅಂತಂದ್ರೆ ಶ್ರೀಲಂಕಾ ಭೂಪಟದಿಂದ ಮಾಯವಾಗ್ತಿತ್ತು. ಅನೇಕ ರಾಷ್ಟ್ರಗಳು ಕಾಣೆಯಾಗಿ ಹೋಗ್ತವೆ, ಅವರುಗಳು ಬದುಕೋದು ದುಸ್ಸಾಧ್ಯವಾಗ್ಬಿಡ್ತವೆ ಇವ್ರು ಕೊಟ್ಟ ಎಕನಾಮಿಕ್ಸ್ನಿಂದ. ಹಾಗಿದ್ಮೇಲೆ ಯಾವುದೋ ಒಂದು ತೊಂದರೆಗೊಳಗಾಗಿದ್ದೆ, ಯಾರೋ ಒಬ್ಬರ ಮಾತನ್ನು ಕೇಳಿ ನಾವು ನಿರಂತರವಾಗಿ ತೊಂದರೆಗೊಳಗಾಗ್ತಿದ್ದೀವಿ ಅಂತಾದರೆ ಆ ಮಾತನ್ನು ಬದಿಗಿಟ್ಟು ನಾವು ಹೊಸ ಚಿಂತನೆ ಕಡೆಗೆ ಹೋಗಬೇಕು ಅಥವಾ ಶ್ರೇಷ್ಠವಾಗಿರುವ ಚಿಂತನೆ ಕಡೆ ಹೊರಳಬೇಕು. ಯಾರು ಆ ಶ್ರೇಷ್ಠ ಚಿಂತನೆಯನ್ನು ಕೊಡಬಲ್ಲರು ಅಂದರೆ ಭಾರತ ಮಾತ್ರ ಕೊಡಲಿಕ್ಕೆ ಸಾಧ್ಯ.